ಸರ್ ಅಲ್ಲಿ ನೋಡ್ರಿ, ಮ್ಯಾಟ್ ಮೇಲೆ ಚಪ್ಪಲಿ ಹಾಕೊಂಡ್ ಬರಬಾರ್ದು ದಯವಿಟ್ಟು. ಆ ಕಡೆ ನಿಂತಾರ ಸರ್ ಎದುರುಗಡೆಯಲ್ಲಿ. ಸರ್ ನೀವರೆಲ್ಲ ಎದುರುಗಡೆ ನೋಡಿ, ಮ್ಯಾಟ್ ಮೇಲೆ ದಯವಿಟ್ಟು ಚಪ್ಪಲಿ ಹಾಕೊಂಡ್ ಬರ್ಬೇಡ.
ಸರಿ ಮ್ಯಾಗ ಇದು ಸರಿ ಹೊಡಿ ಹೊಡಿ ಹೊಡ್ರಿ. ಸಾವ್ಕಾರ ಆಟೆ ಮ್ಯಾಗ ಬರ್ಕೊಂಡು ಕೊಡೋ ಗುಡ್ಬೇಕು.
ರೆಡ್ಡಿಗೆ 6, ನೀಲಿಗೆ 5 ಅಂಕ ಇದೆ. ರೆಡ್ಡಿಗೆ 6, ನೀಲಿಗೆ 5.
ರಾತ್ರಿ 10 ಗಂಟೆವರೆಗೆ ಕುಸ್ತಿ ಕಾರ್ಯಕ್ರಮ ಜರುಗಲಿದೆ. ಇವತ್ತು ಮತ್ತು ನಾಳೆ ಬಹಳ ಅದ್ದೂರಿಯಾಗಿ ಈ ಒಂದು ಮೈದಾನದಲ್ಲಿ ಸಿದ್ಧತೆ ಮಾಡಿಕೊಂಡಿದ್ದೇವೆ. 3 ದಿನಗಳ ಕಾಲ ಎಲ್ಲ ಕ್ರೀಡಾಪಟುಗಳಿಗೆ, ಉಪನ್ಯಾಸಕರಿಗೆ, ಪ್ರಾಚಾರ್ಯರಿಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವ ಮತ್ತು ಶಾಸಕರಾಗಿರುವಂತಹ ಅಶೋಕ್ ಮನಗುಳಿ ಸಾಹೇಬರು ಉಪಹಾರ ಮತ್ತು ಊಟದ ವ್ಯವಸ್ಥೆಯನ್ನ ಅವರು ಮಾಡಿದ್ದಾರೆ.
ಯಾರು? ಉಮಾ ಉಮಾ ಉಮಾ
ಕ್ರೀಡಾ ಅಭಿಮಾನಿಗಳ ಪರವಾಗಿ, ಕ್ರೀಡಾಪಟುಗಳ ಪರವಾಗಿ ಮಾನ್ಯ ಶಾಸಕರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ.
ಉಮಾ ಅಲ್ಲ, ಆ ರೆಡಿ ಇರಿ ಸದಾ ನಿಂತು ಕುಸ್ತಿ ಬಂದ ಮಾತಿಲ್ಲ, ಎರಡು ನಾಲ್ಕು ಕುಸ್ತಿ ಹೋಗೋಣ, ಇಲ್ಲೇ ಇರು, ಎಲ್ಲಿ ಹೋಗ್ಬೇಡ. ನಂಬರ್ 1 ಜೀವಿತಾ ಬೆಂಗಳೂರು ಸೌತಾರಮ್ಮ ಬಾ ಒಳಗಡೆ.
ಆಯ್ತು.
ಮಂಜುಳಾ ಹಾವೇರಿ ಬಾ ಒಳಗಡೆ.
ರಾಜ್ಯ ಮಟ್ಟದ ಪದವಿ ಪೂರ್ವ ಮಹಾವಿದ್ಯಾಲಯಗಳ ಕುಸ್ತಿ ಪಂದ್ಯಾವಳಿ.
ಇದಾದ ನಂತರ ನೋಡಮ್ಮ ರಿಂಟು ಮೈಸೂರು, ಊರ್ಮಿಳಾ ದಕ್ಷಿಣ ಕನ್ನಡ. ರಿಂಟು ಮೈಸೂರು, ಊರ್ಮಿಳಾ ದಕ್ಷಿಣ ಕನ್ನಡ ಇಬ್ರು ಆಡ್ಸು. ಅಲ್ಲಿ ಆದ ತಕ್ಷಣ ನನ್ನ ಕಡೆ ಕಳಿಸ್ ಮತ್ತೆ ಅವ್ರು. ಪ್ರೇಮ ಬಾಗಲಕೋಟ್ ಕೆಂಪು ಪಟ್ಟೆಯಲ್ಲಿ, ಭುವನೇಶ್ವರ್ ಉತ್ತರ ಕನ್ನಡ ನೀಲಿ ಪಟ್ಟೆಯಲ್ಲಿ ಭುವನೇಶ್ವರ್.
ಸರ್ ಸ್ಕೋರ್ ನೋಡ್ಕೊಂಡು 8-9, ರೆಡ್ಡಿಗೆ 8, ನೀಲಿಗೆ 9.
ಅದಾದ ನಂತರ ಉಮಾ ಶಿವಮೊಗ್ಗ ಕೆಂಪು ಪಟ್ಟೆಯಲ್ಲಿ, ಗಣವಿ ಚಿಕ್ಕಮಗಳೂರ ನೀಲಿ ಪಟ್ಟೆಯಲ್ಲಿ ಅವರು ಕೂಡ ಸಿದ್ಧರಾಗಿರ್ಬೇಕು.
ರೆಡ್ಡಿಗೆ 8, ನೀಲಿಗೆ 9. ಸರ್ ಬರ್ರಿ.
ಇಲ್ಲ ಇಲ್ಲ ಹೋಗಿ.
ಅಂಕಲ್ ಸ್ವಲ್ಪ ಸರಿ ನಾವು
ಎಲ್ಲಿ ಇಲ್ಲಿ ಜಾಗ ಇಲ್ಲ.
ಏ ಇಲ್ರಿ ನಾ ಈ ಕಡೆ.
ಏನಿಲ್ಲ ಅಲ್ಲ.
62 ಕೆಜಿ ಆದ ನಂತರ 65 ಕೆಜಿ
ಹೇಳ ಸರ್, ಸರ್.
ಸ್ಟಾರ್ಟ್ ಮಾಡಿ ಸರ್, ಸ್ಟಾರ್ಟ್ ಮಾಡಿ.
ವಿಭಾಗದಲ್ಲಿ ಕಲ್ಪನಾ ಎಚ್ ಹಾವೇರಿ ಕೆಂಪಟ್ಟಿಯಲ್ಲಿ, ಲಿಮೆನಿವಾ ಧಾರವಾಡ ನೀಲಿ ಪಟ್ಟಿಯಲ್ಲಿ,
ನಾಳೆ ಒಂದು ಏನು ಸರ್ ಅದು? ಹಾಂ ಹಾಂ, ಮೇಲ್ಮೇಲೆ ಇದ್ದೀವಿ ಆಯ್ಕೆ ಮಾಡೋರು.
ಲಿಮೇಹುಮಾ ಧಾರವಾಡ ನೀಲಿ ಪಟ್ಟಿಯಲ್ಲಿ. ಅದಾದ ನಂತರ ಪ್ರತೀಕ್ಷಾ ಉತ್ತರ ಕನ್ನಡ ನೀಲಿ ಪಟ್ಟಿಯಲ್ಲಿ, ಸೌಮ್ಯ ದಕ್ಷಿಣ ಕನ್ನಡ ನೀಲಿ ಪಟ್ಟಿಯಲ್ಲಿ.
ಹೌದು.
ಪ್ರಣೀತಾ ಮಂಡ್ಯ ಕೆಂಪಟ್ಟಿಯಲ್ಲಿ, ಗೀತಾ ವಿಜಯಪುರ ನೀಲಿ ಪಟ್ಟಿಯಲ್ಲಿ, ಅಮೃತ ಆರ್ವ ಚಿಕ್ಕೋಡಿ ಕೆಂಪಟ್ಟಿಯಲ್ಲಿ, ಮೇಘನಾ PR Ramanagara ನೀಲಿ ಪಟ್ಟಿಯಲ್ಲಿ. ಇವರು ಕೂಡ 65 ಕೆಜಿ ಕುಸ್ತಿಪಟುಗಳು ಎಲ್ಲರೂ ಸಿದ್ಧರಾಗಿರ್ಬೇಕು. 65, 68, 72, 76 ಕೆಜಿ ಎಲ್ಲ ಕುಸ್ತಿಪಟುಗಳು ಸಿದ್ಧರಾಗಿ ಮ್ಯಾಟ್ ಹತ್ರ ಇರಬೇಕು.
ಯಾರಿಗೆ ಬನ್ನಿ. ಏ ಬರಮ್ಮ ಇಲ್ಲಿ, ಈಗ ಆಡಿದಂತ ಕುಸ್ತಿ ಬರಿ. ಈಗ ನೋಡಮ್ಮ, ಏನಮ್ಮ ರಿತು ಊರ್ಮಿಳ, ಎಸ್ ಸ್ಟಾಪ್. ಇದಾದ ನಂತರ ನೋಡಮ್ಮ, ಪ್ರೇಮ ಬಾಗಲಕೋಟ್, ಭುವನೇಶ್ವರಿ ಕೋಳಿವಾಡ ಉತ್ತರ ಕನ್ನಡ. ಭುವನೇಶ್ವರಿ ಎಲ್ಲಿದೆಯಮ್ಮ? ಹಾ, ಬಾಯಲ್ಲಿ ಮುಂದೆ ಬಾ. ಅದಾದ ನಂತರ ನಂಬರ್ 12 ಉಮಾ ಶಿವಮೊಗ್ಗ ಕೆಂಪಟ್ಟಿಯಲ್ಲಿ, ಗಣವಿ ಚಿಕ್ಕಮಗಳೂರ ನೀಲಿಪಟ್ಟಿಯಲ್ಲಿ. ಆ ಕುಸ್ತಿ ಮುಗಿದ ನಂತರ 65 ಕೆಜಿ ವಿಭಾಗದಲ್ಲಿ ಕಲ್ಪನಾ NH Haveri ಕೆಂಪಟ್ಟಿಯಲ್ಲಿ, ಹಿಮಾಯ್ ಉಮಾ ಧಾರವಾಡ ನೀಲಿಪಟ್ಟಿಯಲ್ಲಿ.
ಯಾರು ಅಜಯ್ ಪಟ್ನ ನೆಕ್ಸ್ಟ್ ನೀಲಿ ಕಾಸ್ಟ್ಯೂಮ್ ಹಾಕೊಂಡು.
ನಾವು 65 ಕೆಜಿಯಲ್ಲೂ ಕೂಡ ಎಲ್ಲ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು.
ಸಂಗಮ ಸಂಗಮ ವಿಶ್ವಾಸ್ ಮಂಡ್ಯ, ಸಾರಿ ಮನೋಜ್ ಪೂಜಾರಿ ದಕ್ಷಿಣ ಕನ್ನಡ. ನಿನ್ನ ಹೆಸರೇನು? ಹೋಗಲ್ಲ ನೀನು. ಸರ ಆ ಬರೋದ್ರಾಗ ಸಂಗಮನಾಥ್ ಕೈಯತ್ತಪ್ಪ ಕಲಬುರಗಿ, ಮನೋಜ್ ಪೂಜಾರಿ ದಕ್ಷಿಣ ಕನ್ನಡ. ಇದಾದ್ಮೇಲೆ ಶ್ರೀಧರ್ ವಿಜಯಪುರ ರೆಡ್ಡು, ಬಿರೇಶ್ ಹಾವೇರಿ, ಬಿರೇಶ್ ಶ್ರೀಧರ್ ವಿಜಯಪುರ ಯಾರು? ಬಿರೇಶ್ ಹಾವೇರಿ. ಏ ಬೇಗ ಬೇಗ ಬರ್ಬೇಕಪ್ಪ, ನೋಡಿ ಮಳೆಯಿಂದ ಹೇಳಕ್ ಬರಲ್ಲ.
ನಮಸ್ಕಾರ ರೀ, ನಮಸ್ಕಾರ.
ಮನೋಜ್ ಪೂಜಾರಿ ನೆಕ್ಸ್ಟ್ ನೀಲಿ ರೆಡ್ ಕಾಸ್ಟ್ಯೂಮ್ ಹಾಕೊಂಡು.
ಅದು ಅಮೌಂಟ್ ಕಳಿಸ್ತೀನಿ ಅಪ್ಪ.
ಶ್ರೀಧರ್ ಬಾರಪ್ಪ ವಿಜಯಪುರ ಶ್ರೀಧರ್,
ಅದು ಇವ್ರು ಕೊಟ್ಟಿಲ್ಲ ಬಂದು
ಬಿರೇಶ್ ಹಾವೇರಿ. ನೋಡಿ 74 ಕೆಜಿ ವಿಭಾಗದ ಕುಸ್ತಿಪಟುಗಳು ರೆಡಿ ಇರ್ಬೇಕು.
ಪ್ರವೀಣ.
74 ಕೆಜಿ
ಬಾರಮ್ಮ ನೆಕ್ಸ್ಟ್ ಪ್ರೇಮ ಬಾಗಲಕೋಟ್, ಭುವನೇಶ್ವರಿ ಉತ್ತರ ಕನ್ನಡ.
ಹೋಗ್ಬೇಡ, ಅವ್ರು ರೊಕ್ಕ ತೊಗೊಂಡ್ರಿ ಬರೇ ಈಗ
ಬರೀ ಒಳಗಡೆ ಬೇರೆ, ಭುವನೇಶ್ವರಿ ಪ್ರೇಮ ಬರೀ ಒಳಗಡೆ.
ಶ್ರೀಧರ್ ವಿಜಯಪುರ
ಅದಾದ ನಂತರ ನಂಬರ್ 12 ಉಮಾ ಶಿವಮೊಗ್ಗ ಕೆಂಪಟ್ಟಿಯಲ್ಲಿ, ಗಣವಿ ಚಿಕ್ಕಮಗಳೂರು ನೀಲಿಪಟ್ಟಿಯಲ್ಲಿ.
ಬಿರೇಶ್.
ಬರ್ರಿ ಅಮ್ಮ, ಅವರು ಮ್ಯಾಟ್ ಹತ್ರ ಬರ್ರಿ.
ಮತ್ತ ಮಾನ್ಯ ಇದು ತೊಗೊಂಡ್ ಹೋಗ್ಯಾನಲ್ಲ ಬಂದು ಬಿಲ್ ಕಟ್ಟಿ.
ಬರಮ್ಮ ಉಮಾ ಶಿವಮೊಗ್ಗ ಬರಮ್ಮ ಕೆಂಪಟ್ಟಿಯಲ್ಲಿ, ಗಣವಿ ಚಿಕ್ಕಮಗಳೂರು ನೀಲಿಪಟ್ಟಿಯಲ್ಲಿ.
ಅವ್ನಿಗೆ ಫೋನ್ ಹಚ್ಚಿ ಕೊಡ್ತೀನಿ, ಮಾತಾಡಕತ್ತೀನಿ ಫೋನ್ ಎತ್ತ ಸ್ವಲ್ಪ. ಅದು ಒಂದು ಇದು ಮಾಡತ್ತು ಫಾರಂ ನಂಬರ್ ತೀರ್ಕೊಂಡ್ರ ರಾಜು ರೊಕ್ಕ ಕೊಟ್ಟು ಬಂದಿ ನೋಡು.
74 ಕೆಜಿ ಒಳಗಡೆ ಎರಡೇ ಎರಡು ಕುಸ್ತಿದಾವೆ, ಆಮೇಲೆ ಎಲ್ಲರಿಗೂ ಬರ್ತದೆ ಅಲ್ಲಿ. Abhishek Haveri red, Sagar Bengaluru south blue.
Raju phone ಎತ್ತಿಲ್ಲವ.
ಅದೇ ರೀತಿ Shivaraj Dakshina Kannada red, Prajwal Davanagere blue.
ಬರಮ್ಮ Uma Ganavi. Uma ಯಾರಮ್ಮ ಬಾರ ಒಳಗಡೆ.
ಇವೆರಡು ಕುಸ್ತಿ ಇದಾವೆ.
ಮತ್ತ
ಅದಾದ್ಮೇಲೆ 74 ಕೆಜಿ ಮೇಲಿಂದ ಪುನಃ ಆರ್ಸಕ್ ಬರ್ತದೆ.
ನಿನ್ನ ಹೆಸರೇನ?
ನೆಕ್ಸ್ಟ್ ನಮ್ಮ ಮುಂದಿನ ಕುಸ್ತಿ ಅಭಿಷೇಕ್ ಒಂದು ಕುಸ್ತಿಗನೈತೆ.
ಅಭಿಷೇಕ್ ಬೀದರ್ ಸರ್, ಯಾರು ಸರ್ ಗೆದ್ದಿದ್ದು?
ತನ್ವಿ ಚಿಕ್ಕಮಗಳೂರವರು. ಹಾ, yes sir.
Sridhar Poojary next blue ಹಾಕೋಬೇಕು. Next Abhishek ಬೀದರ್ ಬಾ, ಒಳಗಡೆ ಬಾ.
next ನೋಡೋಣ. ಕಲ್ಪನಾ ಎನ್ ಎಚ್ ಹಾವೇರಿ, ಲಿಮೆ ಉಮಾ ಧಾರವಾಡ.
ಶಿವರಾಜ್ ಬೆಳಗಾಂ, ಶಿವರಾಜ್ ಬೆಳಗಾಂ
ನೆಕ್ಸ್ಟ್ ಕುಸ್ತಿ ನೋಡೋಣ ನಿಮ್ದು.
70 ಕೆಜಿ ಶಿವರಾಜ್ ಬೆಳಗಾಂ ಯಾರು? ಶಿವರಾಜ್ ಬೆಳಗಾಂ. ಏ ಬಾರಪ್ಪ ಬೇಗ, ಏನಂಗ್ ಲೇಟ್ ಮಾಡ್ತೀರೇನಪ್ಪ? ಆ ಕಡೆ ಕುಸ್ತಿಯಾಗ ಟೈಮ್ ಮಾಡ್ತಿದ್ದಂಗೆ ಮಾಡ್ತೀರಪ್ಪ. 500 ಜನ ಬಂದಿದ್ದೀರಿ ಎರಡೇ ಕುಸ್ತಿಯಾಗೆ.
ಅವ್ರು ವೇಟ್ ಮತ್ತೆ
ಸರ್, ದಯಮಾಡಿ ಬೈಕ್ ಯಾರು ಹಚ್ಚಿರಿ, ಬೈಕ್ ತೆಗೀರಿ.
ನೋಡ, ಹೋಗ್ ಬೇಗ ಆಡ, ರೆಡಿಯಾಗಿ ಬರ್ಬೇಕಪ್ಪ.
ರೋಡ್ ಮೇಲೆ ಯಾರು ಬೈಕ್?
ಏ ಬಾ ಹೊರಗಡೆ ಬಂದು ನೀರು ಕೊಡ್ಬಾರ ನೀನು. ಎಲ್ಲ ಕುಸ್ತಿ ಹಿಂಗ್ ಮಾಡ್ಬಾರ್ದು, ಪೂಜೆ ಮಾಡಿ ಕಳ್ಸೋನು. ಹೋಗ ಬೇಗ. 19, 20. ಅಭಿಷೇಕ್ ಬೀದರ್ ಕೈ ಎತ್ತಪ್ಪ. ಶಿವರಾಜ್ ಬೆಳಗಾಂ.
ಬರತ್ತಾರೆ, ಯಾಕೆ ಗಾಲಿ ಬಿಟ್ಬಿಟ್ರು.
ವೇದಾಂತ್ ಚಿಕ್ಕೋಡಿ,
ಒಟ್ ನಾಳೆ ಆಡೋರು.
ವೇದಾಂತ್ ಚಿಕ್ಕೋಡಿ ಬಾ, ರೆಡಿಯಾಗಿ.
ಇನ್ನು ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಶಾಸಕರು ಮತ್ತು ಎಲ್ಲ ಅತಿಥಿ ಅಭ್ಯಾಗತರು ವೇದಿಕೆಗೆ ಆಗಮಿಸಲಿದ್ದಾರೆ.
ಪೃಥ್ವಿ ಉಡುಪಿ, ಪೃಥ್ವಿ ಉಡುಪಿ ಎಲ್ಲಿದೆಯೋ ಬಾ, ಈ ಕಡೆ ಒಳಗಡೆ ಬಾ.
ಉಮಾ ನಮ್ಮ ನೀನು ಉಮಾ ಅಲ್ಲ? ಹಾ, ನಡಿ. ನೆಕ್ಸ್ಟ್ ರೆಡಿ ಆಗಿರ್ಬೇಕಮ್ಮ. ನೆಕ್ಸ್ಟ್ ನೀನು ಬರ್ರಿ. 65 ಕೆಜಿ ವಿಭಾಗದಲ್ಲಿ ಕಲ್ಪನಾ ಎನ್ ಎಚ್ ಹಾವೇರಿ ಕೆಂಪಟ್ಟಿಯಲ್ಲಿ, ಲಿಮೆ ಉಮಾ ಧಾರವಾಡ ನೀಲಿ ಪಟ್ಟಿಯಲ್ಲಿ. ಬಾರಮ್ಮ ಒಳಗಡೆ, ಬಾ ಒಳಗಡೆ ನಡಿ. ಕಲ್ಪನಾ, ಕಲ್ಪನಾ ಯಾರಮ್ಮ? ಕಲ್ಪನಾ ಯಾರು? First call Kalpana Haveri, first call. Durgi sir, ದಯವಿಟ್ಟು ದುರ್ಗಿ ಸರ್ ಇಲ್ಲಿದೆ ಸ್ವಲ್ಪ ಬರ್ಬೇಕಿಲ್ಲಿ ಮ್ಯಾಟ್ ಬಿ ಕಡೆ.
ಸತತ 3 ದಿನಗಳ ಕಾಲ ನಮ್ಮೊಂದಿಗೆ ಸಹಕರಿಸಿ ಬಸ್ಸಿನ ವ್ಯವಸ್ಥೆ ಮಾಡಿದಂತ ಸಿಂದಗಿಯ ಪ್ರತಿಷ್ಠಿತ ಎಲೈಟ್ ಪದವಿ ಪೂರ್ವ ಮಹಾವಿದ್ಯಾಲಯದ
ಕಲ್ಪನಾ ಯಾರಮ್ಮ? ಕಲ್ಪನಾ ಯಾರು? ಕಲ್ಪನಾ ಕೈ ಎತ್ತಮ್ಮ ಕಲ್ಪನಾ. ಹಾ, ಲಿಮೆ ಉಮಾ sir.
Udupi Prithvi
ಪ್ರಾಚಾರ್ಯರು ಮತ್ತು ಸಿಬ್ಬಂದಿಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ 3 ದಿನಗಳ ಕಾಲ ನಿರಂತರವಾಗಿ ನಮಗೆ ಬಸ್ಸಿನ ಸೌಕರ್ಯವನ್ನು ಅವರು ನೀಡಿದ್ದಾರೆ.
ಆಯ್ತಪ್ಪ. ನೆಕ್ಸ್ಟ್
ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ.
74 ಕೆಜಿ ಅಭಿಷೇಕ್ ಹಾವೇರಿ,
ಅದ್ರ ಜೊತೆಗೆ ಗುರುಕುಲ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಿಗೆ ಮತ್ತು ಸಿಬ್ಬಂದಿಯವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಸಾಗರ್ ಬೆಂಗಳೂರು ಸೌತ್, ಶಿವರಾಜ್ 74 ಕೆಜಿ Dakshina Kannada.
Yes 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 yes.
ಅವ್ರಿಬ್ರು ಇದೇ.
ಪ್ರಜ್ವಲ್ ದಾವಣಗೆರೆ 74 ಕೆಜಿ ಪ್ರಜ್ವಲ್ ದಾವಣಗೆರೆ ರೆಡಿ.
ಮಹಿಳೆಯರಿಗೆ ವಸತಿ ವ್ಯವಸ್ಥೆಯನ್ನು ಕಲ್ಪಿಸಿರ್ತಕ್ಕಂಥ ಸಿಂದಗಿ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಪದ್ಮರಾಜ್ ಮಹಿಳಾ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಿಗೂ ಹಾಗೂ ಎಲ್ಲ ಉಪನ್ಯಾಸಕ ಬಂಧುಗಳಿಗೂ ಇಲಾಖೆ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಪ್ರತೀಕ್ಷಾ ಉತ್ತರ ಕನ್ನಡ, ಸೌಮ್ಯ ದಕ್ಷಿಣ ಕನ್ನಡ. ಇದಾದ ನಂತರ ನೋಡಮ್ಮ, ಪ್ರಣೀತಾ ಮಂಡ್ಯ ಕೆಂಪಟ್ಟೇಲಿ, ಗೀತಾ ವಿಜಯಪುರ ನೀಲಿ ಪಟ್ಟೇಲಿ. ಪ್ರಣೀತಾ ಯಾರಮ್ಮ?
ಅದೇ ರೀತಿಯಾಗಿ ಬಾಲಕರಿಗಾಗಿ ವಸತಿ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಸ್ಥಳೀಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಸ್ಥಳೀಯ RD Patil ಕಾಲೇಜಿನ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗದವರಿಗೂ ಇಲಾಖೆಯ ಪರವಾಗಿ ಹಾರ್ದಿಕ ಅಭಿನಂದನೆಗಳು.
ಬಾರಮ್ಮ ಇಲ್ಲಿ. ಗೀತಾ ವಿಜಯಪುರ, ಗೀತಾ ಯಾರ? ವಿಜಯಪುರ. ಬಾ, ಮುಂದೆ ಮುಂದೆ ಬಾ. ಸ್ಟಾರ್ಟ್ ಮಾಡ, ಸ್ಟಾರ್ಟ್ ಮಾಡ, ಸ್ಟಾರ್ಟ್ ಮಾಡ. ನೋಡ್ರಿ, ಎರಡನೇ ರೌಂಡ್ ಸಾಧಿಸ್ತಂತ ಇಲ್ಲೇ ಇರ್ಬೇಕು ನೀವು. ಗೆದ್ದಂತ ಕುಸ್ತಿಪಟುಗಳೆಲ್ಲರೂ.
ಸರ್, ದಯಮಾಡಿ ಈಗ ಸ್ಟಾಪ್ ಮಾಡ್ಕೊ ಸರ್. ಶಾಸಕರು ಬಂದಿದ್ದಾರೆ,
ಸರ್, ಒಂದು ನಿಮಿಷ ಬಂದ್ ಮಾಡ್ತಾರೆ.
ಬಂದಿದ್ದಾರೆ, ಬಂದಿದ್ದಾರೆ, ಶಾಸಕರು ಬಂದಿದ್ದಾರೆ.
ಬರ್ತಾರೆ.
ಈಗ ಕೊನೆಯ ಒಂದು
ಪ್ರಣೀತಾ ಮಂಡ್ಯ, ಗೀತಾ ವಿಜಯಪುರ ಕಾರ್ಯಕ್ರಮ.
ಮಾನ್ಯ ಶಾಸಕರು ಹಾಗೆ ಪರಮ ಪೂಜ್ಯರು.